ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಶೀಲಾ ವೀರಭದ್ರಪ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನನ್ನ ಚಾನಲ್ನ ಎಲ್ಲರೂ ಹೆಚ್ಚು ಹೆಚ್ಚು ನೋಡ್ತಾ ಇರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಲೈಕ್ಸ್ ಮಾಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ಇದು ಗುರುವಾರದ ವ್ಲಾಗು. ಇವತ್ತು ಗುರುವಾರ ಮಂತ್ರಾಲಯದಲ್ಲಿ 353ನೇ ಆರಾಧನಾ ಮಹೋತ್ಸವ ಇದೆ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳಿದು. ಹಾಗಾಗಿ ನಾನು ಮನೆಯಲ್ಲೇ ಪಂಚಾಮೃತ ರೆಡಿ ಮಾಡಿ ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿನಾಥ ಸ್ವಾಮಿಗೆ ಅಭಿಷೇಕ ಮಾಡಿದೆ. ಹಾಗೆ ಗಣಪತಿಗೂ ಕೂಡ ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಗಣಪತಿಗೂ ಸ್ವಾಮಿಗೂ ಸೇರಿ ಪಂಚಾಮೃತದಿಂದ ಮತ್ತು ತಣ್ಣೀರು ಒಂದು ಗ್ಲಾಸು ಒಂದು ಗ್ಲಾಸ್ ಬಿಸಿನೀರಿಂದ ಅಭಿಷೇಕ ಮಾಡಿ ಸ್ವಾಮಿಯನ್ನೆಲ್ಲ ಸ್ವಚ್ಛ ಮಾಡಿಟ್ಕೊಂಡು ಪೀಠ ರೆಡಿ ಮಾಡಿಟ್ಕೊಂಡೆ. ಪೀಠದ ಮೇಲೆ ನಾನು ಯಾವಾಗಲೂ ಕೇಸರಿ ಕಲರ್ ಬಟ್ಟೆನ ಅಥವಾ ಬಿಳಿ ಕಲರ್ ಬಟ್ಟೆನ ಹಾಕಿರ್ತೀನಿ. ಇವತ್ತು ಕೇಸರಿ ಕಲರ್ ಬಟ್ಟೆ ಹಾಕಿ ಸ್ವಾಮಿನ ಪೀಠದ ಮೇಲೆ ಕೂಡಿಸಿ ಅದಕ್ಕೆ ವಿಭೂತಿ, ಗಂಧ ಮತ್ತು ಕುಂಕುಮಗಳಿಂದ ಸ್ವಾಮಿನ ಪೂಜೆ ಮಾಡಿ ನಂತರ ಸ್ವಲ್ಪ ಗುಲಾಬಿ ಹೂವು ಇತ್ತು, ಕೆಂಪುದು ಮತ್ತು ಹಳದಿದು, ಅದನ್ನು ಪುಟ್ಟದಾಗಿ ಹಾರ ಮಾಡಿಕೊಂಡೆ. ಹಾರ ಮಾಡಿಕೊಂಡು ದೇವ್ರಿಗೆ ಹಾಕಿದೆ. ದೇವರಿಗೆ, ರಾಘವೇಂದ್ರ ಸ್ವಾಮಿಗೆ ತುಳಸಿ ಮಾಲೆ ತಂದಿಟ್ಟಿದ್ದೀನಿ. ಅಂದರೆ ತುಳಸಿ ಮಣಿ, ಇದು ಮಣಿ ಮಾಲೆನ ಮಂತ್ರಾಲಯದಲ್ಲೇ ತಂದಿದ್ದೆ. ಹಾಗಾಗಿ ಅವರಿಗೆ ಅದನ್ನು ಧರಿಸಿದೆ. ನಂತರ ಗೆಜ್ಜೆ ವಸ್ತ್ರ ಇತ್ತು, ಹೂವಿನ ಮಾಲೆ ಹಾಕಿ ಗೆಜ್ಜೆ ವಸ್ತ್ರ ಹಾಕಿದೆ. ಇದರ ಮಧ್ಯದಲ್ಲಿ ಸ್ವಲ್ಪ ಸಾಬುದಾನಿ ಪಾಯಸ ಮಾಡಿಕೊಂಡೆ. ಸಬ್ಬಕ್ಕಿ ಪಾಯಸ, ಸಾಬುದಾನಿ ಸಬ್ಬಕ್ಕಿ ಪಾಯಸ ಮಾಡಿದೆ. ಆದರೂ ಅದಾದ ನಂತರ ದೇವರಿಗೆ ಬಾಳೆಹಣ್ಣು ಮತ್ತು ಯಾವಾಗಲೂ ನಾನು 12 ರೂಪಾಯಿ ದಕ್ಷಿಣೆ ಇಡ್ತಿರ್ತೀನಿ ದೇವರಿಗೆ. ದೇವರಿಗೆ ಪೂಜೆ ಮಾಡುವಾಗ ದಕ್ಷಿಣೆ ಇಟ್ಟು ಪೂಜೆ ಮಾಡಬೇಕಂತೆ. ನಾವು ಆ ದಕ್ಷಿಣನ ನೆಕ್ಸ್ಟು ಮುಂದಿನ ವಾರ ಹಣ್ಣು ಕಾಯಿಗಾಗಲಿ ಬಳಸ್ಬೋದು, ಅಥವಾ ನಾವು ಮಂತ್ರಾಲಯಕ್ಕಾಗಲಿ ಅಥವಾ ಶಿರಡಿಗಾಗಲಿ ನಾವು ಯಾವ ದೇವ್ರ ಹೆಸ್ರು ಹೇಳಿ ಪೂಜೆ ಮಾಡಿರ್ತೀವೋ ಆ ದೇವರ ದೇವಸ್ಥಾನಗಳಿಗೆ ಹೋದಾಗ ಆ ದುಡ್ಡನ್ನ ಬಳಸ್ಬೋದು. ಹಾಗಾಗಿ ನಾನು ಅದನ್ನು ವಾರ 12 ರೂಪಾಯಿನ ದೇವರಿಗೆ ಇಟ್ಟಿರ್ತೀನಿ. ಆ ದುಡ್ಡನ್ನ ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀನಿ ದೇವರಿಗೆ ಹಣ್ಣು ಕಾಯಿ ಹೂವು ತರಲಿಕ್ಕೆ ಅಥವಾ ದೇವಸ್ಥಾನಕ್ಕೆ ಹೋದಾಗ ಅದನ್ನು ಬಳಸ್ತೀನಿ. ಹೀಗೆ ನನ್ನ ಪೂಜೆ ಯಾವಾಗಲೂ. ಸಬ್ಬಕ್ಕಿ ಪಾಯಸಕ್ಕೆ ಸ್ವಲ್ಪ ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಕಿ ದೇವರಿಗೆ ನೈವೇದ್ಯ ಮಾಡಿದೆ. ನಂತರ ಊದ್ಬತ್ತಿ, ಅದಾದ ನಂತರ ಮಹಾಮಂಗಳಾರತಿ ಮಾಡಿ ದೇವರಿಗೆ 108 ಸಲ ರಾಘವೇಂದ್ರ ಸ್ವಾಮಿ ನಾಮ ಜಪ ಮಾಡಬೇಕು ಇವತ್ತು ಆರಾಧನಾ ಕಾರ್ಯಕ್ರಮ ಇರೋದರಿಂದ ಅಂಥೇಳಿ ಪರಮಾತ್ಮನಿಗೆ 108 ಸಲ ಜಪ ಮಾಡಿದೆ. ನಂತರ ಸಾಯಿನಾಥ ಸ್ವಾಮಿಯ 108 ಜಪನಾಮಾವಳಿಗಳನ್ನು ಓದಿದೆ. ಹೀಗೆ ನನ್ನ ಗುರುವಾರದ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿಯವರ ಪೂಜೆ, ವಾರ ಗುರುವಾರ ಇದೇ ಥರ ನನ್ನ ಪೂಜೆ ನಡೀತಾ ಇರುತ್ತೆ. ಬುಧವಾರದ ಹಿಂದಿನ ದಿನದಿಂದನೇ ಪ್ರಿಪ್ರೇಷನ್ ನಡೀತಾ ಇರುತ್ತೆ ದೇವ್ರ ಪೂಜೆಗೆ. ಯಾರೋ ಒಬ್ಬರು ಹೇಳಿದ್ದು ಕೇಳಿದ್ದೆ ನಾನು, ದೇವ್ರ ಪೂಜೆ ಮಾಡುವಾಗ ಹಿಂದಿನ ದಿನವೇ ನಾವು ದೇವರಿಗೆಲ್ಲ ಹೂವು, ಪತ್ರೆ, ಹಣ್ಣು, ಹಾಲು ಈ ಥರ ಎಲ್ಲ ಜೋಡಿಸಿ ಇಟ್ಕೊಳ್ತೀವಲ್ಲ, ಆವಾಗಲಿಂದನೇ ಭಗವಂತ ನಮ್ಮನ್ನು ಆಶೀರ್ವದಿಸ್ತಾನಂತೆ. ಪೂಜೆ ಮಾಡೋದಕ್ಕಿಂತ ಪೂಜೆ ಮಾಡೋ ಹಿಂದಿನ ದಿನ ನಾವು ಜೋಡಿಸಿಡ್ತೀವಲ್ಲ, ಆ ತಯಾರಿಗೆ ದೇವರು ನಮ್ಮನ್ನು ಕೃಪಾಶೀರ್ವಾದ ಮಾಡ್ತಾನಂತೆ. ಪೂಜೆ ಎಲ್ಲ ಮುಗಿಸಿ ನಾನು ನಮ್ಮ ಮನೆ ಕಟ್ಟಡ ನಡೀತಾ ಇದೆ, ಹಾಗಾಗಿ ಅದನ್ನು ನೋಡ್ಕೊಂಡು ಬರೋಕ್ಕೆ ಹೋದೆ. ಕೆಳಗೆ 3 ಸ್ಟಾಲ್ಸ್ ಮಾಡ್ತಿದ್ದಾರೆ. ಮಧ್ಯದಲ್ಲಿ ಒಂದು ಸ್ಟಾಲ್ಸ್ ಆಲ್ರೆಡಿ ಇತ್ತು, ಅದರ ಆಚೆ ಈಚೆ ಇನ್ನೊಂದು ಸ್ಟಾಲ್ಸ್ ಮಾಡಿ ಅದ್ರ ಮೇಲ್ಗಡೆ ಮನೆ ಕಟ್ತಾ ಇದ್ದಾರೆ. ಹಾಗಾಗಿ ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಒಂದು 3-4 ದಿವಸದಿಂದ ನನಗೆ ಹೋಗಲಿಕ್ಕೆ ಆಗಿರಲಿಲ್ಲ. ಶ್ರಾವಣ ಮಾಸ ದೇವಸ್ಥಾನಕ್ಕೆ ಹೋಗೋದು, ಮನೆಯಲ್ಲಿ ಆ ಪೂಜೆ ಈ ಪೂಜೆ ಅಂತ. ನನ್ನ ಸಣ್ಣ ಮಗ ಬೇರೆ ಇದ್ದ, ಹಾಗಾಗಿ ಅವನಿದ್ದರೆ ಅವನೇನಾದರೂ ಮಾತಾಡ್ತಾ ತಮಾಷೆ ಮಾಡ್ತಾ ಹಾಗೆ ಹೀಗೆ ಮನೆಯಲ್ಲಿ ತುಂಬ ನನಗೆ ಲವಲವಿಕೆಯಿಂದ ಇರ್ತಾನೆ. ನನ್ನ ಸಂತೋಷವಾಗಿಟ್ಟಿರ್ತಾನೆ, ಅವನು ಸಂತೋಷವಾಗಿರ್ತಾನೆ, ತಮಾಷೆ ಮಾತಾಡ್ತಾನೆ, ಕಾಲೇಜ್ನಲ್ಲಿ ನಡೆದಿದ್ದೆಲ್ಲ ಹೇಳ್ತಾ ಇರ್ತಾನೆ. ಹಾಗಾಗಿ ಅವನಿದ್ದರೆ ನನಗೆ ಹೊತ್ತೋಗೋದೇ ಗೊತ್ತಾಗಲ್ಲ. ಅವನ ಜೊತೆಗೆ ಮಾತಾಡ್ತಾ ಮಾತಾಡ್ತಾ. ಇದು ನಮ್ಮ ಮನೆ, ನಮ್ಮದು ಸಿಂಗಲ್ ಬೆಡ್ರೂಮ್ ಮನೆ, ಚಿಕ್ಕದು. ಏನೋ ಭಗವಂತ ಸಾಯಿನಾಥ ರಾಘವೇಂದ್ರ ಸ್ವಾಮಿ ಆಶೀರ್ವಾದದಿಂದ ತುಂಬ ವರ್ಷದ ಕನಸು ಈಗ ಈಡೇರ್ತಾ ಇದೆ. ಭಗವಂತನ ಕೃಪೆಯಿಂದ ಎಲ್ಲದೂ ಸಲೀಸಾಗಿ ಆಗಿ ಮನೆ ಚೆನ್ನಾಗಾಗಲಿ ಅಂತ ಕೇಳಿಕೊಂಡು ಪೂಜೆ ಮಾಡಿ ಈ ಮನೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಮನೆಯವರು ಬಂದರು ಅಷ್ಟೊತ್ತಿಗೆ. ನಾನು ಹೋದಾಗ ನನಗೆ ಅವರೆಲ್ಲ ಇದು ಇಲ್ಲಿ ಇದು ಇಲ್ಲಿ ಅಂತ ವಿವರಿಸಿ ಹೇಳ್ತಾ ಇದ್ದರು. ಅವ್ರ ಪ್ಲಾನ್ ಮೇಲೆ ಇದೆಲ್ಲ ನಡೀತಾ ಇರೋದು. ಇದು ಮುಂದಿನ ಭಾಗ, ನಮ್ಮ ಮನೆ ಮುಂದಿನ ಭಾಗ. ಅಲ್ಲಿಂದ ಬಂದು ಪಾತ್ರೆ ಇತ್ತು, ತೊಳೆದೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಾಗಿತ್ತು. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನಿನ್ನೆ ನಮ್ಮ ಮನೆಯವರು ನಮ್ಮ ತವ್ರ ಮನೆಗೆ ಹೋಗಿದ್ದರು. ಅಲ್ಲಿಂದ ಹೊಲ್ದಲ್ಲಿ ಬೆಳೆದಿದ್ದು ಸೊಪ್ಪೆಲ್ಲ ಕಟ್ಟು ಕಳಿಸಿದ್ರು ನಮ್ಮ ಅತ್ತಿಗೆ ಮತ್ತು ನಮ್ಮ ಚಿಕ್ಕಮ್ಮ. ಆ ಸೊಪ್ಪನ್ನೆಲ್ಲ ಬಳಸಿ ಸೊಪ್ಪಿನ ಸಾರಿಗೆ ಬೇಳೆಗೆ ಹಾಕಿ ಸೊಪ್ಪುಗಳನ್ನೆಲ್ಲ ಕುಕ್ಕರಿಗೆ ಬೇಯಿಸಿಟ್ಟು ಪಾತ್ರೆ ತೊಳಿತಾ ಇದ್ದೆ. ಅನ್ನನೂ ಮಾಡ್ತಾ ಕುಕ್ಕರು ವಿಸಿಲ್ ಹಾಕಿತ್ತು, ಅನ್ನನೂ ಆಯಿತು. ನಮ್ಮ ಮನೆಯಲ್ಲಿ ಅನ್ನನ ಕುಕ್ಕರಲ್ಲಿ ತಿನ್ನಲ್ಲ ನಮ್ಮ ಮನೆಯವರು. ಯಾವಾಗಲೂ ನಾನು ಅನ್ನ ಬಸ್ತೆ ಮಾಡಬೇಕು. ಇದರ ನಡುವೆ ಸೊಪ್ಪಿನ ಸಾರಿನ ಬೇಳೆ ಎಲ್ಲ ಬೇಯ್ತು, ಅದನ್ನೆಲ್ಲ ಮಸ್ಕೊಂಡು ಅದಕ್ಕೆಲ್ಲ ಹುಳಿ, ಉಪ್ಪು, ಅರಿಶಿನ, ಮಸಾಲೆ, ಬೆಲ್ಲ ಹಾಕಿ ಕುದಿಸಿದೆ. ಕುದಿಸಿ ಇದಕ್ಕೆ ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಟರೆ ಭಾಳ ಘಮ್ ಅನ್ನುತ್ತೆ. ಸೊಪ್ಪಿನ ಸಾರು ನಮ್ಮ ಮನೆಯವರಿಗೆ ಭಾಳ ಪ್ರಿಯವಾಗಿದ್ದು, ಅವ್ರು ಯಾವಾಗಲೂ ಅದನ್ನು ಕೇಳಿ ಮಾಡಿಸ್ಕೋತಿರ್ತಾರೆ. ಈ ಸೀಸನ್ನು ಮಳೆಗಾಲದಲ್ಲಿ ಹೊಲದಲ್ಲಿ ಬೆಳೆದಿರೋ ಸೊಪ್ಪಿಂದ ಮಾಡಿದಾಗ, ಫ್ರೆಶ್ಶಾಗಿ ಬೆಳೆದಿರೋ ಸೊಪ್ಪಿಂದ ತಂದು ಮಾಡಿದಾಗ ಭಾಳ ರುಚಿಯಾಗುತ್ತೆ. ಸಾರು ಕುದಿಸೋಕಿಟ್ಟೆ ಇನ್ನೊಮ್ಮೆ ದಿನಸುಗಳೆಲ್ಲ ಹಾಕಿ. ಅಷ್ಟೊತ್ತಿಗೆ ಅಕ್ಕಿನೂ ಎಲ್ಲ ಅನ್ನದ ಅದಕ್ಕೆ ಬೆಂದಿತ್ತು. ಅನ್ನನೂ ಬಸ್ಕೊಂಡೆ. ನಮ್ಮ ಮನೆಯವ್ರಿಗೆ ಅನ್ನ ಬಸ್ದು ಮಾಡಿದ್ರೇ ಅವರು ಇಷ್ಟಪಡೋದು. ಕುಕ್ಕರಲ್ಲಿ ಮಾಡಿದ್ದು ಅವರಿಗೆ ತಿನ್ನೋಕ್ಕಾಗಲ್ಲ, ನನಗೆ ಕುಕ್ಕರಲ್ಲಿ ಅನ್ನ ಮಾಡಬೇಡ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಾನು ಕುಕ್ಕರಲ್ಲಿ ಅನ್ನ ಮಾಡಲ್ಲ. ನನ್ನ ಮಗನೂ ನಿನ್ನೆ ರಾತ್ರಿ ಹಂಗೆ ಊರಿಗೆ ಹೋದ. ನಾವಿಬ್ಬರೇ ಆಗಿರೋದ್ರಿಂದ ಮಧ್ಯಾಹ್ನದಷ್ಟೊತ್ತಿಗೆ ಸ್ವಲ್ಪ ಬೇಕಾಗಿತ್ತು ಅನ್ನ, ಹಾಗಾಗಿ ಸ್ವಲ್ಪ ಅನ್ನ ಮಾಡಿಕೊಂಡೆ. ಒಣಮೆಣ್ಸಿನ್ಕಾಯಿ, ಇಂಗು, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಸಾಸಿವೆಯಿಂದ ಸೊಪ್ಪಿನ ಸಾರಿಗೆ ಒಗ್ಗರಣೆ ಕೊಟ್ಟೆ. ಒಂದು ಸ್ಪೂನ್ ತುಪ್ಪ ಹಾಕಿದೆ ಒಗ್ಗರಣೆ ಕೊಡುವಾಗ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಹಾಕಿದರೆ, ಹಾಕದೇ ಇದ್ದರೂ ರುಚಿಯಾಗುತ್ತೆ. ಮನೆ ಇಷ್ಟು ಘಮ ಘಮ ಅಂತಿತ್ತು. ಎಲ್ಲ ಥರದ ಸೊಪ್ಪುಗಳ್ನು ಹಾಕಿ ಸೊಪ್ಪಿನ ಸಾರು ಮಾಡಿದ್ನಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ. ನಂತರ ಇದನ್ನೆಲ್ಲ ಮುಗಿಸಿದೆ. ಅಡುಗೆ ಎಲ್ಲ ಮುಗಿದಾದ್ಮೇಲೆ ಬಟ್ಟೆ ಒಗೆಯೋಣ ಅಂತ ನೋಡಿದೆ. ನಿನ್ನೆ ಒಗೆದು ಹಾಕಿರೋ ಬಟ್ಟೆನೇ ಒಣಗಿರಲಿಲ್ಲ ಅನಿಸುತ್ತೆ. ಮಳೆಗಾಲ ಅಲ್ಲ, ಮಳೆ ಈ ಕಡೆ ರಾತ್ರಿ ಎಲ್ಲ ಮಳೆ ಬರುತ್ತೆ, ಬೆಳಗ್ಗೆಲ್ಲ ಮೋಡ ಮುಚ್ಕೊಂಡಿರುತ್ತೆ. ಒಂದೂ ಬಟ್ಟೆ ಒಣಗಿರಲಿಲ್ಲ. ಹಾಗಾಗಿ ಬಟ್ಟೆ ಒಗೆಯೋದು ನಾಳೆ ಪೋಸ್ಟ್ಪೋನ್ ಮಾಡಿದೆ. ನಿನ್ನೆ ಬಟ್ಟೆನೇ ಒಣಗಿಲ್ಲ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ಸ್ ಮಾಡಿ. ಧನ್ಯವಾದಗಳು ಎಲ್ರಿಗೂ.